ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel N S P YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತಿಲ್ಲಿ ಚಿಲ್ಕ ಅವರೆಕಾಳು ಅಥವಾ ಹಿತ್ಕಿದ ಅವರೆಕಾಳು ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಮಸಾಲ ಸಾಂಬಾರು, ಇದು ತುಂಬ ಚೆನ್ನಾಗಿರತ್ತೆ. ಅನ್ನದ ಜೊತೆಗೆ, ಮುದ್ದೆ ಜೊತೆಗೆ, ಚಪಾತಿ, ಪೂರಿ ಎಲ್ಲದರ ಜೊತೆಗೂ ಚೆನ್ನಾಗಿ ಸೂಟ್ ಆಗುತ್ತೆ ಇದು. ಇದನ್ನು ಯಾವ ರೀತಿ ಮಾಡೋದು ಅಂದರೆ, ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ. ಟೊಮೊಟೊ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ. ಒಂದು ಚಿಕ್ಕದು ಈರುಳ್ಳಿ, ಒಂದು ಆರರಿಂದ ಏಳು ಬೆಳ್ಳುಳ್ಳಿ, ಒಂದೂವರೆ ಇಂಚಷ್ಟು ಶುಂಠಿ, ಒಂದು ಇಂಚಷ್ಟು ಚಕ್ಕೆ, ಒಂದು ಐದರಿಂದ ಆರು ಲವಂಗ. ಇದು ಕೊಬ್ಬರಿ ಅಂದರೆ ತೆಂಗಿನಕಾಯಿ, ಇದು ಇದು ಹಸಿ ತೆಂಗಿನಕಾಯಿ ಮುಕ್ಕಾಲು ಬಟ್ಲಷ್ಟಿದೆ. ಇದು ಧನಿಯಾ ಪುಡಿ, ನೀವು ಬೇಕಂದರೆ ಧನಿಯಾ ಕಾಳು ಯೂಸ್ ಮಾಡ್ಬೋದು. ಇದು ಚಿಲುಕ್ಸಿರೋಂಥ ಅವರೆಕಾಳು, ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಅವರೆಕಾಳಿದೆ. ಇದ್ರ ಜೊತೆಗೆ ನಾವು ಇದನ್ನೆಲ್ಲ ಹುರ್ಕೊಳ್ಳೋದಕ್ಕೆ ಮತ್ತು ಒಗ್ಗರಣೆಗೆ ಎಣ್ಣೆ ತೊಗೊತಾ ಇದ್ದೀನಿ. ಇಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಬೇಕಾಗತ್ತೆ ಇಷ್ಟು ಕ್ವಾಂಟಿಟಿಗೆ. ಇವಾಗ ಇದನ್ನು ಮೊದಲು ಹುರ್ಕೋಬೇಕಾಗುತ್ತೆ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಒಂದೊಂದಾಗಿ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಬರಬೇಕು. ನಾನಿಲ್ಲಿ ಮೊದಲನೇದಾಗಿ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನಾನು ಎರಡು ಒಣಮೆಣ್ಸಿನ್ಕಾಯಿ ಮತ್ತು ಎರಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಪೂರ್ತಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಪೂರ್ತಿ ಒಣಮೆಣ್ಸಿನ್ಕಾಯಿನೇ ಹಾಕ್ಕೋಬೋದು. ಇವಾಗ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಒಂದು ಚಿಕ್ಕ ಈರುಳ್ಳಿ, ಶುಂಠಿ ಒಂದೂವರೆ ಇಂಚಷ್ಟು, ಚಕ್ಕೆ ಒಂದು ಇಂಚಷ್ಟು, ಒಂದು ಐದರಿಂದ ಆರು ಲವಂಗ ಹಾಕ್ಕೊಂಡು ನೀಟಾಗಿ ಇದನ್ನು ಹುರ್ಕೋಬೇಕು. ಕಮ್ಮಿ ಉರಿನಲ್ಲೇ ಇಟ್ಕೊಳ್ಳಿ, ಉರಿ ಜಾಸ್ತಿ ಇಟ್ಕೊಳ್ಳೋದು ಬೇಡ. ಇದು ಇದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಇವಾಗ ಇದಕ್ಕೆ ಒಂದು ಮೀಡಿಯಮ್ ಸೈಜು ಟೊಮೊಟೊ ಹಾಕಿ ಟೊಮೊಟೊ ಫುಲ್ ಸಾಫ್ಟ್ ಆಗೋ ತನಕ ಹುರ್ಕೋಬೇಕಾಗುತ್ತೆ. ನೋಡಿ, ಇವಾಗ ಇದಾಗಿದೆ ಟೊಮೊಟೊ. ಇವಾಗ ಇದಕ್ಕೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದೇನು ಆಗ್ತಾ ಬಂದಿದೆ ಇವಾಗ. ಇವಾಗ ಇದಕ್ಕೆ ತೆಂಗಿನಕಾಯಿನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಮುಕ್ಕಾಲು ಬಟ್ಲಷ್ಟಿದೆ. ಇದು ಹಸಿ ತೆಂಗಿನಕಾಯಿ. ಆದಷ್ಟು ಆವಾಗ ತುರಿದಿರೋ ತೆಂಗಿನಕಾಯಿನ ತಗೊಳ್ಳಿ, ರುಚಿ ಚೆನ್ನಾಗಾಗತ್ತೆ. ಇದನ್ನು ತುಂಬ ಫ್ರೈ ಮಾಡಬೇಕಂತೇನಿಲ್ಲ, ಸ್ವಲ್ಪ ಬೆಚ್ಚಗಾದರೆ ಸಾಕಾಗತ್ತೆ. ಇದು ಉರಿ ಆದಷ್ಟು ಕಮ್ಮಿ ಉರಿನಲ್ಲೇ ಇಟ್ಕೊಳ್ಳಿ. ನೋಡಿ, ಇವಾಗ ಇದಾಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಧನಿಯಾ ಪುಡಿನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊತಾ ಇದ್ದೀನಿ, ಅರ್ಧ ಕೆ ಜಿಯಷ್ಟು ಅವರೆಕಾಳಿಗೆ. ನೀವು ಬೇಕಂದರೆ ಧನಿಯಾ ಕಾಳನ್ನೂ ಹಾಕ್ಕೊಬೋದು. ನೀಟಾಗಿ ಅದನ್ನು ಮೊದಲೇ ಹುರ್ಕೋಬೇಕು. ನಾವು ಮೆಣಸಿನ್ಕಾಯಿ ಹಾಕ್ತೀವಲ್ಲ, ಆವಾಗಲೇ ಹುರ್ಕೋಬೇಕದು, ಅದು ಚೆನ್ನಾಗಾಗತ್ತೆ. ನಾನು ಧನಿಯಾ ಪುಡಿ ಇರೋದ್ರಿಂದ ನಾನು ಧನಿಯಾ ಪುಡಿನೇ ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ, ಇದು ಇದರಲ್ಲಿರೋ ಬಿಸಿಗೆನೇ ಇದು ಸ್ವಲ್ಪ ಬೆಚ್ಚಗಾಗುತ್ತೆ. ಇವಾಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ನಾನು ಇದೇ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಈ ನೀರನ್ನೇ ಅದರಲ್ಲಿ ಹಾಕ್ಕೊತಾ ಇದ್ದೀನಿ. ನೀರು ಆದಷ್ಟು ಕಮ್ಮಿ ಹಾಕ್ಕೊಳ್ಳಿ, ಟೊಮೊಟೊ ಹಾಕಿರೋದ್ರಿಂದ ನೀರು ಜಾಸ್ತಿ ಹಾಕ್ಕೊಂಡ್ರೆ ಆಚೆ ಬಂದುಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ಇದನ್ನು ನೀಟಾಗಿ ಮಿಕ್ಸಿ ಮಾಡ್ಕೋಬೇಕು. ಆದಷ್ಟು ನೈಸ್ ಪೇಸ್ಟ್ ಇದ್ದರೆ ಚೆನ್ನಾಗಾಗತ್ತೆ. ಕೆಲವರು ಹಿಚ್ಕಿದ ಬೇಳೆನ ಕುಕ್ಕರಲ್ಲೂ ಮಾಡ್ತಾರೆ ಅಥವಾ ಪಾತ್ರೆಯಲ್ಲೂ ಮಾಡ್ಕೊತಾರೆ, ಬೇಗನೂ ಆಗುತ್ತೆ ಪಾತ್ರೆಯಲ್ಲಿ. ನಾನು ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ. ಹಿಚ್ಕಿದ ಬೇಳೆ ಸ್ವಲ್ಪ ಜಾಸ್ತಿ ಬೆಂದಿದ್ರೆ ಚೆನ್ನಾಗಾಗತ್ತೆ, ಕಾಳು ಕಾಳಿದ್ರೆ ಅಷ್ಟು ರುಚಿ ಇರಲ್ಲ, ಅದಕ್ಕೋಸ್ಕರ. ಇವಾಗ ಒಂದು ಕುಕ್ಕರ್ಗೆ ಒಂದು ಇವಾಗ ಒಂದು ಕುಕ್ಕರ್ಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಹಿಚ್ಕಿದ ಬೇಳೆ ಹಾಕ್ಕೊತಾ ಇದ್ದೀನಿ.
ಇದು ಸಿಮ್ಮಲ್ಲೇ ಇರಲಿ, ಉರಿ ಜಾಸ್ತಿ ಇಟ್ಕೊಳ್ಳೋದು ಬೇಡ. ಇವಾಗ ಒಂದು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇದನ್ನೊಂದು ಎರಡು ನಿಮಿಷಗಳ ಕಾಲ ನೀಟಾಗಿ ಇದು ಹಸಿ ವಾಸನೆ ಹೋಗೋ ಥರ ಹುರ್ಕೋಬೇಕಾಗುತ್ತೆ ಇದು. ಇವಾಗ ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಹುರ್ಕೊಳ್ಳಿ, ಒಂದು ಎರಡು ನಿಮಿಷ ಸಾಕಾಗತ್ತೆ ಇದು. ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕಾಗತ್ತೆ. ಕೆಲವ್ರು ಬೇಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇವಾಗಲೂ ಹಾಕ್ಕೊಬೋದು, ನಾನು ರುಬ್ಬುವಾಗಲೇ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಆದಷ್ಟು ಉಪ್ಪನ್ನ ಕಮ್ಮಿನೇ ಹಾಕ್ಕೊಳ್ಳಿ, ಆಮೇಲೆ ಬೇಕಂದರೆ ಹಾಕ್ಕೊಬೋದು. ಒಂದೇ ಸಲ ಹಾಕ್ಕೊಂಡ್ರೆ ಉಪ್ಪಾಗಿಬಿಡತ್ತೆ. ಇವಾಗ ಇದಕ್ಕೆ ರುಬ್ಬಿಕೊಂಡಿರೋಂಥ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಮಸಾಲೆನೂ ಅಷ್ಟೇ, ಮಸಾಲೆ ಹಾಕಿ ನಾವೇನು ಹುರ್ಕೋಬೇಕಂತಿಲ್ಲ, ನೀಟಾಗಿ ಒಂದೆರಡು ಸಲ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾಕೆಂದರೆ ಆಲ್ರೆಡಿ ನಾವು ಮಸಾಲೆನ ಹುರ್ಕೊಂಡಿದ್ದೀವಿ, ಅದಕ್ಕೋಸ್ಕರ. ಇವಾಗ ಇದಕ್ಕೆ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೋಡಿ ನೀರನ್ನ ಹೆಚ್ಚಿಸ್ಕೋಬೇಕು. ಆದಷ್ಟು ನೀವು ನೀರನ್ನ ಇವಾಗಲೇ ಜಾಸ್ತಿ ಹಾಕ್ಕೊಳ್ಳಿ. ಆಮೇಲೆ ಹಾಕ್ಕೊಬೇಕಂದ್ರೆ ನೀವು ತಣ್ಣೀರು ಹಾಕೊಬಂದರೆ ರುಚಿ ಚೆನ್ನಾಗಾಗಲ್ಲ. ನಿಮಗೇನಾದರೂ ತುಂಬ ಮಂದ ಆಯ್ತಂದರೆ ಆಮೇಲೆ ಹಾಕ್ಕೊಳ್ಳುವಾಗ ನೀವು ಆದಷ್ಟು ಬಿಸಿನೀರನ್ನೇ ಹಾಕ್ಕೊಳ್ಳಿ. ನೋಡಿ ಇವಾಗ ನೀರನ್ನ ಹಾಕ್ಕೊತಾ ಇದ್ದೀನಿ ನಾನು. ಇವಾಗ ಹಾಕ್ಕೊಂಡ್ರೆ ತಣ್ಣೀರನ್ನೇ ಹಾಕ್ಕೊಬೋದು. ಅದಕ್ಕೋಸ್ಕರ ನೀಟಾಗಿ ಇದನ್ನು ಕುದಿಯಾಕ್ಬಿಟ್ಟು ನಾನು ವಿಸಲ್ ಹಾಕ್ತಾಯಿದ್ದೀನಿ. ಅಥವಾ ವಿಸಲ್ ಏನು ಹಾಕ್ಸ್ಬೇಕಂತಿಲ್ಲ, ಇನ್ನೇನು ವಿಸಲ್ ಬರುತ್ತೆ ಅನ್ನುವಾಗ ನೀವು ಆಫ್ ಮಾಡಿಕೊಂಡ್ರೂ ಸಾಕಾಗತ್ತೆ. ನೋಡಿ ಇವಾಗ ಇದು ನಾನು ಒಂದು ವಿಸಲ್ ಹಾಕ್ಸ್ಕೊತಾ ಇದ್ದೀನಿ, ಇವಾಗ ಆಗಿದೆ. ನೋಡಿ ಇವಾಗ ಈ ಥರ ಬಂದಿದೆ ಇದು. ನೋಡಿ ಕನ್ಸಿಸ್ಟೆನ್ಸಿ ಎಲ್ಲ ತುಂಬ ಚೆನ್ನಾಗಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಈ ಥರ. ಕೆಲವರು ಕೆಲವು ಥರ ಮಾಡ್ತಾರೆ, ನಾವು ಈ ಥರ ಮಾಡ್ತೀವಿ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಹಿಚ್ಕಿದ ಬೇಳೆ ಅಲ್ಲೊಂದು ಇಲ್ಲೊಂದು ಹಾಗೆ ಇಡೀ ಇಡೀ ಇರುತ್ತೆ, ಕೆಲವೊಂದು ಕಟ್ಟಾಗಿರೋ ಥರ ಆಗಿರುತ್ತೆ, ಸ್ವಲ್ಪ ಜಾಸ್ತಿ ಬೆಂದಿರುತ್ತೆ. ಇದು ಸೂಪರಾಗಿರುತ್ತೆ. ನಾನಿವತ್ತಿಲ್ಲಿ ಹಬ್ಬದ ದಿನ ಮಾಡಿದ್ದಿದ್ದು, ಹಾಗಾಗಿ ನಾನು ಪೊಂಗಲೆಲ್ಲ ಇತ್ತು, ಅದ್ರ ಜೊತೆಗೆ ವಡೆ, ಅದ್ರ ಜೊತೆಗೇನೆ ನಾನು ಹಿಚ್ಕಿದ ಬೇಳೆ ಸಾಂಬಾರು ಮತ್ತು ಅನ್ನ ಸೂಪರಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಹಿಚ್ಕಿದ ಬೇಳೆ ಸಾಂಬಾರು, ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದರಲ್ಲಿ ಇದು ನಾನ್ ವೆಜ್ ತಿನ್ನೋರಿಗಿಂತ ಇದು ವೆಜ್ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಇದು. ನೀವು ಒಂದು ಸಲ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗುತ್ತೆ. Thank you friends, thank you for watching friends. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಹೆಚ್ಚು ಹೆಚ್ಚು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, thank you so much.